ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ವಾಟ್ಸಪ್ ಆರ್ಡರ್ನ ಮಾಡ್ಕೊಳ್ಳಿ. ನಾರ್ಮಲ್ ಕಾಲ್ ಆಗಲಿ ನಾರ್ಮಲ್ ಮೆಸೇಜ್ ಆಗಲಿ ಬರಲ್ಲ, ವಾಟ್ಸಪ್ಪಲ್ಲಿ ಆರ್ಡರ್ನ ಮಾಡ್ಕೊಳ್ಳಿ, ಮೆಸೇಜ್ ಮಾಡಿ, ಖಂಡಿತ ಬರುತ್ತೆ. ತುಂಬ ಜನ ತಗೊಂಡು ಅವ್ರಿಗೆ ರಿಸಲ್ಟ್ ಸಿಕ್ಕಿ ಅವ್ರಿಗೆ ಒಳ್ಳೆಯದಾಗಿ ಮತ್ತೆ ಬೇರೆ ಒಂದಿಷ್ಟು ಜನಕ್ಕೆ ಹೇಳಿ ಅವ್ರಿಗೂ ಕೂಡ ಕೊಡಿಸ್ತಾ ಇದ್ದೀರಾ, ಅವ್ರಿಗೂ ಕೂಡ ಹೇಳ್ತಾ ಇದ್ದೀರಾ. Thank you so much sister. ನಿಮಗೆ ಇಷ್ಟು ಒಳ್ಳೆ ಮನಸ್ಸಿಗೆ ನಾನು ಏನು ಹೇಳಿದ್ರು ಕೂಡ ಸಾಧ್ಯ. ಎಷ್ಟೋ ಜನ ನಮಗೆ ಒಳ್ಳೇದಾದರೆ ಸಾಕು, ನಾವು ಚೆನ್ನಾಗಾದರೆ ಸಾಕು ಅಷ್ಟೇ ಅಂತ ಇರೋರು ಸ್ವಲ್ಪ ಜನ, ಅದರಲ್ಲಿ ನಿಮ್ಮಂಥ ಒಳ್ಳೆ ಮನಸ್ಸು ಕೂಡ ಇದ್ದಾರೆ. Thank you so much. ಎಲ್ಲರಿಗೂ ಕೂಡ ಹೀಗೇನೆ ಶೇರ್ ಮಾಡಿ. ತುಂಬ ಹೆಣ್ಮಕ್ಳು ಕಷ್ಟದಲ್ಲಿದ್ದಾರೆ, ಹಣದ ಪ್ರಾಬ್ಲಮಲ್ಲಿದ್ದಾರೆ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಈ ಸ್ಫಟಿಕ ಮನೆಗೆ, ಶಾಪಿಗೆ, ಅಂಗಡಿಗೆ, ವ್ಯಾಪಾರಕ್ಕೆ ಎಲ್ಲದಕ್ಕೂ ಕೂಡ ಕಟ್ಬೋದು, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ನೆಗೆಟಿವ್ ಎನರ್ಜಿ ಏನೇ ಇದ್ರೂ ಕೂಡ ಹೋಗುತ್ತೆ, money attraction ಆಗುತ್ತೆ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಹೇಳ್ತೀನಿ. ಈ ವಿಡಿಯೋ ಬಂದು ನೂರು ರೂಪಾಯಿ ಚಾಲೆಂಜ್, ಸರಿನಾ? ಇದು ಬಂದು ನೂರು ರೂಪಾಯಿ ಚಾಲೆಂಜ್. ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರಾ, savings ಮಾಡಬೇಕು, ನಾನು ಕೂಡ ಏನಾದರೂ ಗೋಲ್ ರೀಚ್ ಮಾಡಬೇಕು, ಒಡವೆ ತೊಗೋಬೇಕು, ಇನ್ನೇನಾದರೂ ಮನೆಗೆ ಅಗತ್ಯ ಇರೋ ವಸ್ತುನ ತಗೋಬೇಕು ಅಂದರೆ ಯಾರ ಹತ್ರನೂ ನೀವು ಕೈ ಚಾಚದೇನೆ ನೀವು ನಿಮ್ಮ ಹಣದಲ್ಲೇ ನೀವು ತಗೋಬಹುದು. ಅದು ಜಸ್ಟ್ ನೂರು ರೂಪಾಯಲ್ಲಿ, ಸರಿನಾ? ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ತುಂಬ ಈಸಿಯಾಗಿ ನಿಮಗೆ ಎಲ್ಲನೂ ಕೂಡ ಕರೆಕ್ಟಾಗಿ ತಿಳಿಯೋ ರೀತಿನೇ ನಾನು ಹೇಳ್ಕೊಡ್ತೀನಿ. ಇದನ್ನು ಸ್ಕಿಪ್ ಮಾಡ್ದೇ ನೋಡಿ, ತುಂಬ ಮೋಟಿವೇಶನ್ ಆಗಿರುತ್ತೆ, ಸರಿನಾ? ಈ ವಿಡಿಯೋ ಬಂದು ಹೆಣ್ಮಕ್ಳು ಬಂದು ಪ್ರತಿಯೊಂದಕ್ಕೂ ಹೌಸ್ ವೈಫ್ಗಳು, ಮನೇಲೇ ಇರೋರು, ಏನು ಕೂಡ ಕೆಲಸ ಮಾಡದೆ ಮನೇಲೇ ಇರೋರು ತುಂಬ ಅವ್ರಿಗೆ ತೊಂದರೆ ಆಗ್ತಾ ಇರುತ್ತೆ. ಯಾಕೆಂದರೆ ಪ್ರತಿಯೊಂದಕ್ಕೂ ನಾವು ಗಂಡನ ಹತ್ರ, ಅಮ್ಮನ ಹತ್ರ, ಮನೆಯವ್ರನ್ನ ಹತ್ರ ನಾವು ಕೇಳಬೇಕು, ಅದಕ್ಕೆ ದುಡ್ಡು ಕೊಡಿ, ಇದಕ್ಕೆ ದುಡ್ಡು ಕೊಡಿ, ಅದು ಬೇಕು ಇದು ಬೇಕು ಅಂತ. ಮತ್ತು ಅವ್ರ ಕೈಲಲ್ಲಿ ಏನೋ ಒಳ್ಳೆಯವ್ರಾದರೆ ಪರವಾಗಿಲ್ಲ, ಸ್ವಲ್ಪ ದುಡ್ಡಿಲ್ಲ ಅಂತ ಹೇಳಿದ್ರೆ ಯಾವಾಗಲೂ ಇದೇ ಆಯಿತು, ದುಡ್ಡು ದುಡ್ಡು ಅಂತೆಲ್ಲ ಕೇಳ್ತಾ ಇರ್ತೀರ ಅಂತ ಬೈತಾರೆ. ಆವಾಗ ನಮಗೆ ಸ್ವಲ್ಪ ಬೇಜಾರು ಹಾಗೆ ಆಗಿರುತ್ತೆ ಅಲ್ವಾ? ಹಾಗಾಗಿ ಉಳಿತಾಯ ಮಾಡಿ. ನೀವು ಮನೆಯಲ್ಲಿ ಆದಷ್ಟು ಉಳಿತಾಯ ವಿಡಿಯೋಸ್ ತುಂಬ ಅಂದರೆ ತುಂಬ ಹಾಕಿದ್ದೀನಿ. ಕಿಚನ್ ಉಳಿತಾಯ, ಮತ್ತು ನಿಮ್ಗೆ ಏನಾದರೂ ಹೇಗಾದರೂ ದಿನ ನೂರು ರೂಪಾಯಿ ಯಾವುದ್ರಲ್ಲಾದರೂ ಉಳಿತಾಯ ಮಾಡಿಬಿಟ್ಟು ನೀವು ಈ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡ್ಬೋದು. ನೀವು ತುಂಬ ಅಂದರೆ ತುಂಬಾ ಈಸಿ. ಜಸ್ಟ್ ನೀವು ಏನಾದರೂ ನೀವು ಉಳಿತಾಯ ಮಾಡಿ ನನ್ನ ದುಡ್ಡಲ್ಲಿ ನಾನು ಏನಾದರೂ ತೊಗೋಬೇಕು ಅಂತ ನಿಮಗೆ ಮನಸ್ಸಲ್ಲಿ ಅನಿಸಿದರೆ, ಆಸೆ ಇದ್ದರೆ ಖಂಡಿತ ಮಾಡಿ ನೋಡಿ. ಅದು ಒಂದು ಒಂದು ಸತಿ ನೀವು ತೆಗೊಂಡ್ಬಿಟ್ರೆ ನಿಮ್ಮ ದುಡ್ಡನ್ನು ನೀವು ಸೇವಿಂಗ್ ಮಾಡಿ ಮತ್ತೆ ಮತ್ತೆ ನಿಮಗೆ ಅದು ಆಸೆ ಅನ್ನೋದು ಜಾಸ್ತಿ ಆಗುತ್ತೆ. ಅದಾದಮೇಲೆ ನಾನಲ್ಲ, ಯಾರೇ ಹೇಳಿದ್ರು ಕೂಡ ನೀವು Savings ಮಾಡೋದು ನಿಲ್ಲಿಸೋದೇ ಇಲ್ಲ, ಸರಿನಾ? ಹಾಗಾಗಿ ನಮ್ಮ ದುಡ್ಡಲ್ಲಿ ನಾವೇ ಏನಾದರೂ ನಮಗೋಸ್ಕರ ನಾವು ಪರ್ಚೇಸ್ ಮಾಡ್ತೀವಿ ಅಂದರೆ ಎಷ್ಟು ಖುಷಿಯಾಗುತ್ತೆ, ಅದು ಎಷ್ಟೋ ಸ್ಪೆಷಲ್. ಯಾರೇ ಏನೇ ಕೊಡಿಸಿದ್ರು ಕೂಡ ನಮಗೆ ನಾವೇ ಸೇವಿಂಗ್ ಮಾಡಿ ತೊಗೊಂಡಿರೋ ಗಿಫ್ಟ್ಗಳಾಗಲಿ, ಸೇವಿಂಗ್ ಮಾಡಿರೋ ಹಣ ಆಗಲಿ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ಹೆಣ್ಮಕ್ಳೇ, ನೀವು ಕೂಡ ಮಿಸ್ ಮಾಡದೆ ಇದನ್ನು ಟ್ರೈ ಮಾಡಿ. ಖಂಡಿತ ನಿಮ್ಮ ಕೈಯಲ್ಲೂ ಕೂಡ ಹಣ ಬಂದು ನಿಮಗೂ ಕೈ ತುಂಬ ಹಣ ನಿಲ್ಲುತ್ತೆ, ಸರಿನಾ? ಇದು ನೂರು ರೂಪಾಯಿ Savings. ಇದು ನೂರು ರೂಪಾಯಿ ಯಾವಾಗಪ್ಪ ಅಂತ ಹೇಳಿದ್ರೆ ವಾರದಲ್ಲಿ ಬಂದು ಏಳು ದಿನ ಇದೆಯಲ್ವಾ, ವಾರಕ್ಕೆ ಎಲ್ಲ ದಿನಕ್ಕೆ ಹಾಕಿ, ಸರಿನಾ? ದಿನಕ್ಕೆ ಇದು ವಾರದ್ದು ಒಂದು ಲೈನು, ದಿನಕ್ಕೆ ನೂರು ರೂಪಾಯಿ, ನೂರು ನೂರು ರೂಪಾಯಿ ಹಾಕ್ಕೊಂಡು ಹೋಗಿ. ಏಳು ದಿನ ಬರುತ್ತಲ್ವಾ, ಇವಾಗ ನೂರು ರೂಪಾಯಿ ಈ ಥರ ದಿನ ನೂರು ರೂಪಾಯಿನ ಸೇವಿಂಗ್ ಮಾಡ್ಕೊಂಡು ಹೋಗಿ. ಮತ್ತೆ ನೀವು ಕೇಳಬೇಡಿ ಹೇಗೆ ಸೇವಿಂಗ್ ಮಾಡೋದು ಅಂತ, ಅದು ತುಂಬ ವೀಡಿಯೋಸ್ ಇದೆ, ಅದನ್ನು ಕೂಡ ನೋಡಿ. ಇಲ್ಲಾಂದರೆ ನೀವು ಏನಾದರೂ Savings ಇಲ್ಲ ಮನೆ ಏನಾದರೂ ಕೆಲಸ, ಚಿಕ್ಕ ಪುಟ್ಟ ಕೆಲಸ ಇದ್ದರೂ ಕೂಡ ಅದನ್ನು ಮಾಡಿ. ಇಲ್ಲಾಂದರೆ kitchen savings ಇದೆ, ಗ್ರೋಸರಿ ಸೇವಿಂಗ್ಸ್ಗಳಿದೆ, ತುಂಬ ಅಂದರೆ ತುಂಬ Savings ಬಗ್ಗೆ ನಾನು ವೀಡಿಯೋಸ್ ಮಾಡಿದ್ದೀನಿ. ಇಲ್ಲ ಇನ್ನೊಂದು ಸತಿ ಹಾಕಿ ಅಂದ್ರೂ ಕೂಡ ನಾನು ನೆಕ್ಸ್ಟ್ ನಾಳೆನೇ ನಿಮಗೆ ಆ ವಿಡಿಯೋನ ಹಾಕ್ಕೊಡ್ತೀನಿ ಬೇಕು ಅಂತ ಹೇಳಿದ್ರೆ. Savings ಬಗ್ಗೆ ಹೇಗೆ Savings ಮಾಡ್ಬೋದು, ದಿನಕ್ಕೆ ಎಷ್ಟು ಉಳಿತಾಯ ಮಾಡ್ಬೋದು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಹಾಕ್ತೀನಿ ನೆಕ್ಸ್ಟ್ ವಿಡಿಯೋ. ಅಂದರೆ ಇದು ದೊಡ್ಡದಾಗೋಗುತ್ತೆ. ದಿನಕ್ಕೆ ನೂರು ರೂಪಾಯಿ ಅಂತ ಹಾಕಿ. ಫಸ್ಟು ನಿಮ್ಮ ಗೋಲ್ ಏನಿದೆ ರೀಚ್ ಮಾಡ್ಕೊಬಿಡಿ. ಈಗ ನೀವು ಗೋಲ್, ಸರಿನಾ? ನಿಮ್ಮ ಗೋಲ್ ಬಂದು ಏನಿದೆ, ನಾ ನಾನು ಸುಮ್ಮನೆ ಸುಮ್ಮನೆ ಏನೋ ಒಂದು ಬ ಬರಿತೀನಿ, ಗೋಲ್ಡ್, ಸರಿನಾ? ನಾನು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನಗೆ ಗೋಲ್ಡ್ ತೊಗೊಬಿಡ್ಬೇಕು. ಎಷ್ಟು? ಮೂರೇ ತಿಂಗಳಲ್ಲಿ, ಸರಿನಾ? ಮೂರು ತಿಂಗಳಲ್ಲಿ ಇದನ್ನು ಕನ್ ಕಂಟಿನ್ಯೂ ಫುಲ್ ಮಾಡ್ತೀನಿ, ಸರಿನಾ? ಮೂರೇ ತಿಂಗಳು, ಸರಿನಾ? ಮೂರೇ ತಿಂಗಳು ಸಾಕು ನನಗೆ. ಮೂರು ತಿಂಗಳಲ್ಲಿ ನಾನು ಇದು ಬಂದು ಎಷ್ಟು ಸಿಗುತ್ತೆ ನೂರು ರೂಪಾಯಿ ಅಂತ ಹೇಳಿದ್ರೆ ಮೂರು ತಿಂಗಳಿಗೆ ಎಷ್ಟು ಸಿಗುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಜಸ್ಟ್ ಮೂರು ತಿಂಗಳಲ್ಲಿ ನೀವು ನಂದಲ್ಲ ಅಂತ ಆರು ಗ್ರಾಮ್ ಒಡವೆನ ತೊಗೋಬೋದಾಗುತ್ತೆ ನಾನು ಸೇವಿಂಗ್ ಮಾಡೋದ್ರಲ್ಲಿ, ಸರಿನಾ? ಎಷ್ಟಾಗುತ್ತೆ ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮಗೇನಾದರೂ ಟಿ ವಿ ತೊಗೋಬೇಕಾ, ಇಲ್ಲ ಫ್ರಿಜ್ ತೊಗೋಬೇಕಾ, ಏನೋ ಒಂದು ನಿಮ್ಗೆ ಏನು ತೊಗೋ ಫ್ರಿಜ್ ತೊಗೋಬೇಕಾ, ನಿಮಗೇನೋ ಮನೆಗೆ ಅಗತ್ಯ ಇರೋ ವಸ್ತು, ವಾಷಿಂಗ್ ಮಿಷಿನ್ ಆದರೂ ಪರವಾಗಿಲ್ಲ, ಅದು ತೊಗೋಬೇಕಾ, ಅದನ್ನಾದರೂ Savings ಮಾಡ್ಕೋಬೋದು. ಇಲ್ಲ ಅಂದರೆ ನಾನು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತೀನಿ, ನಾನು ವೇಸ್ಟ್ ಖರ್ಚೇ ಮಾಡಲ್ಲ, ನನಗೆ ಎಲ್ಲ ಕೂಡ ಇದೆ, ಗೋಲ್ಡೇ ಮುಖ್ಯ ಅಂದರೆ ಗೋಲ್ಡ್ ಮಾಡ್ಬೋದು. ಇಲ್ಲ ಅಂದರೆ ನೀವು ಸರಿನಾ ಮನಿ ಮೇಲೆ ಕೂಡ ಇನ್ವೆಸ್ಟ್ ಮಾಡ್ಬೋದು. ಮನಿ ಅಂದರೆ ಮನಿ ಮೇಲೆ ಹೇಗೆ ಇನ್ವೆಸ್ಟ್ ಮಾಡ್ಬೋದು ಅಂದರೆ ಬ್ಯಾಂಕು, ಆರ್ ಡಿ ಆ ಥರ, ಸರಿನಾ? ಅದರಲ್ಲೂ ಕೂಡ ಇನ್ವೆಸ್ಟ್ ಮಾಡಿ ಹಣನ ನೀವು ಅದರಲ್ಲೂ ಕೂಡ ಬಡ್ಡಿ ಸಿಗುತ್ತೆ, ಅದನ್ನು ಕೂಡ ಹಣದ ಮೇಲೆ ಹಣನೇ ಇನ್ವೆಸ್ಟ್ ಮಾಡಿ ಬಡ್ಡಿ ತೊಗೋಬೋದು. ಅಂದರೆ ಕಡಿಮೆ ಬಡ್ಡಿ ಬ್ಯಾಂಕಲ್ಲಿ ಕಟ್ಟಿದ್ರೆ ಫಸ್ಟ್ ಅದು ಆದಮೇಲೆ ನೋಡೋದ ಏನು ಎತ್ತ ಅಂತ. ಇವಾಗ ನಾವು ಒಂದು ವಾರಕ್ಕೆ ನಾವು ಒಂದು ವಾರ ಅಂತ ಹೇಳು ಹೇಳ್ಕೊಳ್ಳೋದ, ಒಂದು ವಾರ ನಾವು ಕಟ್ತೀವಿ ಅಂದರೆ ಒಂದು ವಾರಕ್ಕೆ ಏಳ್ನೂರು ರೂಪಾಯಿ ಆಗುತ್ತೆ, ಸರಿನಾ? ಒಂದು ವಾರಕ್ಕೆ ಏಳ್ನೂರು ರೂಪಾಯಿ, ಮತ್ತು ಇನ್ನೊಂದು ವಾರ ಕಂಪ್ಲೀಟ್ ಮಾಡಿ ಇನ್ನೊಂದು ವಾರ ಏಳ್ನೂರು ರೂಪಾಯಿ, ಈ ಥರ ನೂರು ನೂರು ರೂಪಾಯಿ ಕಟ್ಟಿ ನೂರು ನೂರು ರೂಪಾಯಿ ಕಟ್ಟಿ ನೀವು ವಾರಕ್ಕೆ ಏಳ್ನೂರು ರೂಪಾಯಿನ ಮಾಡ್ಬೋದು. ವಾರಕ್ಕೆ ಎಷ್ಟು ದಿನ? ಏಳು ದಿನ. ಏಳು ದಿನಕ್ಕೆ ಏಳ್ನೂರು ರೂಪಾಯಿ ಆಯಿತು. ಒಂದಿನನೂ ಕೂಡ ಮಿಸ್ ಮಾಡ್ಕೋಬೇಡಿ, ಯಾಕೆಂದರೆ ನಿಮ್ಗೇನೇ ಒಂದು Savings ಮಾಡ್ತೀರಾ ಅಂದರೂ ಕೂಡ ಮೇನಾಗಿ ಗೋಲ್ ಏನಿದೆ, ಗೋಲ್ ಅನ್ನೋದು ಮುಖ್ಯ. ಇದು ಇದನ್ನು ನೀವು ಅಂದ್ಕೊಳ್ಳಿ, ಗೋಲ್ಡ್ ನಾನು ತಗೊಳ್ಳೇ ತಗೋತೀನಿ, ನನ್ನ ಕೈಲಿ ಹಾಗೇ ಆಗುತ್ತೆ, ಈ ಮೂರು ತಿಂಗಳು ಕಷ್ಟಪಟ್ಟಾದರೂ Savings ಮಾಡಿ ನಾನು ಗೋಲ್ಡ್ ತಗೊಳ್ಳೇ ತಗೋತೀನಿ. ನಿಮ್ಮ ಗೋಲ್ ಏನಿದೆ ಅದನ್ನು ರೀಚ್ ಮಾಡ್ಕೊಳ್ಳಿ, ಸರಿನಾ? ನೂರು ನೂರು ರೂಪಾಯಿನ ನಾವು ದಿನಾ ಒಂದು ದಿನನೂ ಮಿಸ್ ಮಾಡ್ದೇ ಬೇಕಾದರೆ ಉಳಿತಾಯ ಮಾಡ್ಕೋಬೇಕಾಗುತ್ತೆ. ಈಗ ನಮಗೇನೋ ಒಂದು ಆಸೆ ಇರುತ್ತೆ, ಅದು ತಿನ್ನಬೇಕು ಇದು ತಿನ್ನಬೇಕು, ಏನೋ ಒಂದು ತೊಗೋಬೇಕು, ಅದನ್ನೆಲ್ಲ ಒಂದು ಮೂರು ತಿಂಗಳು ಕಷ್ಟಪಟ್ಟು ಬಿಡಿ. ಅದಾದಮೇಲೆ ನಿಮಗೆ ಗೊತ್ತಾಗುತ್ತೆ ನಾನು Savings ಹೇಗೆ ಮಾಡಬೇಕು, ಏನು ತೊಗೋಬೇಕು ಅನ್ನೋದು ಕೂಡ ನಾನು ಹೇಳೋದೇ ಇಲ್ಲ, ನಿಮಗೆ ಅರ್ಥ ಆಗ್ತೀರಾ, ನೀವೇ ಇನ್ನೊಬ್ರಿಗೂ ಹೇಳೋ ಹಾಗೆ ಆಗ್ತೀರಾ Savings ಮಾಡಿ ಅಂತ, ಸರಿನಾ? ಇವಾಗ ಬಂದು ಕ್ಯಾಲ್ಕುಲೇಟರ್ ಹಾಕಿ ತೋರಿಸ್ತೀನಿ ನಾನು ನಿಮಗೆ. ಈ Savings ಅನ್ನೋದು ಎಷ್ಟು ಮುಖ್ಯ ಅಂದರೆ ಹೆಣ್ಮಕ್ಳಿಗೆ ಒಂದು ಸತಿ Savings ಅನ್ನೋದು ತಲೆಯಲ್ಲಿ ಕೂತ್ಕೊಬಿಟ್ರೆ ಯಾರೇ ಏನು ಹೇಳಿದ್ರು ಕೂಡ ನಿಮಗೆ ಆಗಲ್ಲ.
ಸರಿನಾ? ಇವಾಗ ನಿಮಗೆ ನಿಮಗೆ ಅರ್ಥ ಆಗೋದು ರೀತಿ ಈಗ ವಾರಕ್ಕೆ ಏಳ್ನೂರು, ಸರಿನಾ? ವಾರಕ್ಕೆ ಏಳ್ನೂರು ಅಂತ ಅಂದರೆ ಇಂಟು ನಿಮಗೆ ಒಂದು ವಾರಕ್ಕೆ ಬಂದು ಏಳ್ನೂರು ರೂಪಾಯಿ, ನೂರು ರೂಪಾಯಿ ಹಿಂಗೆ ಸೇರಿಸಿದ್ರೆ ಏಳ್ನೂರು ರೂಪಾಯಿ ಆಗುತ್ತೆ ನಿಮಗೆ ಒಂದು ತಿಂಗಳು. ಇವಾಗ ಮೂರು ತಿಂಗಳು ನೀವು ಸ್ಟಾರ್ಟ್ ಮಾಡ್ತೀರಾ ಅಂದ್ಕೊಳ್ಳಿ, ಮೂರು ತಿಂಗಳು ಖಂಡಿತ ಮಾಡಿ. ಒಂದು ತಿಂಗಳಿಗೆ ಎಷ್ಟು? ಮೂವತ್ತು ದಿನ, ಸರಿನಾ? ಮೂವತ್ತು ದಿನಕ್ಕೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಆಗುತ್ತೆ. ಮೂವತ್ತೊಂದು ಮೂವತ್ತು ದಿನಕ್ಕೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಆಗುತ್ತೆ. ಮತ್ತು ನಿಮಗೆ ಅರವತ್ತು ದಿನದ್ದು ಹಾಕ್ತೀನಿ, ಅರವತ್ತು ದಿನಕ್ಕೆ ನಲ್ವತ್ತೆರಡು ಸಾವಿರ ರೂಪಾಯಿ, ಸರಿನಾ? ಇದು ಬೇಡ ನಮಗೆ, ಏನಾದರೂ ಇನ್ ಕೇಸ್ ಬೇಕು ಅಂದರೆ ನೀವು ಇದು ಮಾಡ್ಕೊಳ್ಳಿ. ತೊಂಬತ್ತು ದಿನ, ತೊಂಬತ್ತು ದಿನಕ್ಕೆ ಆಲ್ಮೋಸ್ಟ್ ನಿಮಗೆ ಅರವತ್ತ್ಮೂರು ಸಾವಿರ ರೂಪಾಯಿ ಆಗುತ್ತೆ, ಅರವತ್ತ ಮೂರು ಸಾವಿರ ರೂಪಾಯಿ ಆಗುತ್ತೆ. ಇನ್ ಕೇಸ್ ನಾನು ನೂರು ದಿನಕ್ಕೆ ನಾನು hundred rupees hundred days challenge ಮಾಡ್ತೀನಿ ಅಂದರೆ ಕರೆಕ್ಟಾಗಿ ನಿಮಗೆ ಎಪ್ಪತ್ತು ಸಾವಿರ ರೂಪಾಯಿ ನಿಮಗೆ ಕೈಯಲ್ಲಿ ಸಿಗುತ್ತೆ. ಎಷ್ಟು ತಿಂಗ್ ಎಷ್ಟು ದಿನಕ್ಕೆ? ಮೂರು ತಿಂಗಳು ಹತ್ತು ದಿನಕ್ಕೆ ನಿಮಗೆ ಎಪ್ಪತ್ತು ಸಾವಿರ ರೂಪಾಯಿ ನಿಮ್ಮ ಕೈಯಲ್ಲಿ ಇರುತ್ತೆ. ಯೋಚನೆ ಮಾಡಿರ್ತೀರಾ ನೀವು ಇದನ್ನೆಲ್ಲ? ಪ್ಲೀಸ್, ಯಾಕೆಂದರೆ ಎಲ್ಲರಿಗೂ ಗೊತ್ತಿರೋದೆ, ನಾನು ಗೊತ್ತಿಲ್ಲ ಅಂತ ಹೇಳಲ್ಲ. ಯಾಕೆಂದರೆ ಇದನ್ನು ನಾವು ಹೇಳಿ ಯಾವ ರೀತಿಲಿ ಹೇಳಿ ನಿಮಗೆ ಏನು ಹೇಳೋದು, ನಿಮ್ಮ ಗೋಲ್ಸ್ ಏನಿದೆ, ನಿಮ್ಮ ಕನಸೇನಿದೆ, ಅದನ್ನು ನಾನು ಮೋಟಿವೇಶನ್ ಮಾಡಿ ನಿಮಗೆ ಈ ವಿಡಿಯೋಸ್ನ ಮಾಡೋದ್ರಿಂದ ನಿಮಗೂ ಕೂಡ ಮೋಟಿವೇಶನ್ ಆಗುತ್ತೆ, ನೀವು ಕೂಡ ಅದನ್ನು ಮಾಡ್ತೀರಾ ಅನ್ನೋದು ಅಷ್ಟೇ ಹೊರ್ತು ಇದರಿಂದ ಯಾರಿಗೂ ಗೊತ್ತಿಲ್ಲದೆ ಇರೋದು ಹೇಳ್ಬಿಟ್ರಾ ಅನ್ನೋದು ಕೂಡ ನೀವು ಯೋಚನೆ ಮಾಡ್ಬೋದು. ತುಂಬ ಜನ ಇರ್ತಾರೆ ಬುದ್ಧಿವಂತರು, ಹೇಳ್ತಾರೆ, ಬಟ್ ನೀವು ಬುದ್ಧಿವಂತರಾಗಿದ್ದೀರಾ. ತುಂಬ ಹೆಣ್ಮಕ್ಳಿಗೆ, ಎಷ್ಟೋ ಹೆಣ್ಮಕ್ಳಿಗೆ savings ಮಾಡಬೇಕಾ ಬೇಡವಾ ಅನ್ನೋದು ಕೂಡ ಅಷ್ಟಾಗಿ ಗೊತ್ತಿರಲ್ಲ. ಹಾಗಾಗಿ ಅವರಿಗೋಸ್ಕರ ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಅವರು ಪ್ಲೀಸ್ ಹೆಣ್ಮಕ್ಳು ಸೇವಿಂಗ್ಸ್ನ ಮಾಡಿ ನೋಡಿ. ಮೂರು ತಿಂಗಳಿಗೆ ನೀವು ನಂದಲ್ಲ ಅಂತ ಎಪ್ಪತ್ತು ಸಾವಿರ ಸಂಪಾದನೆನ ಮಾಡ್ಬೋದು. ನೂರು ರೂಪಾಯಿ ಚಾಲೆಂಜ್ನ ಮಾಡಿ, ಇದು ಚಾಲೆಂಜ್ ರೀತಿ ತಗೊಳ್ಳಿ ನೀವು. ಯಾರೇ ಏನೋ ಹೇಳಿದ್ರು ಅಂತ ಸುಮ್ಮನೆ ಆಗಬೇಡಿ. ಯಾರು ಏನಾದರೂ ಹೇಳ್ಕೊಳ್ಳಿ, ಅವ್ರು ಹೆಂಗಾದರೂ ಇರಲಿ, ನೂರು ರೂಪಾಯಿ ಚಾಲೆಂಜ್ ಮಾಡಿ ಖಂಡಿತ ನೀವು ನಂದಲ್ಲ ಅಂತ ಎಪ್ಪತ್ತು ಸಾವಿರ ನೀವು ನೀವು ಕೈಯಾರೆ ನೀವೇ ಸೇವಿಂಗ್ಸ್ನ ಮಾಡ್ಬೋದು. ಇದನ್ನು ಒಂದಿನನೂ ಕೂಡ ಮಿಸ್ ಮಾಡ್ಕೋಬೇಡಿ. ಮತ್ತು ನೀವು ಈ ಥರ ಚಾರ್ಟ್ನ ಬರ್ಕೋಬೇಡಿ, ಸರಿನಾ? ಈ ಥರ ಚಾರ್ಟಿಂಗ್ ಬರ್ಕೊಂಡು ನೀವು ಈ ಥರ ಏನಾದರೂ ಹುಂಡೀಲಿ ಹಾಕ್ತೀನಿ ಸೇವಿಂಗ್ ಮಾಡ್ತೀನಿ ಅಂದರೆ ಓಕೆ, ಇದರಲ್ಲಾದರೂ ಸೇವಿಂಗ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಯಾವ ಥರ ಪರ್ಸ್ಗಳಲ್ಲೂ ಕೂಡ ನನ್ನ ಕೈ ಶುದ್ಧವಾಗಿದೆ, ನಾನು ಅದನ್ನು ತೆಗೆಯಲ್ಲ, ಮತ್ತೆ ಮೂರು ತಿಂಗಳವರೆಗೂ ತೆ ತೆಗೆಯಲ್ಲ ಅಂತ ಅಂದ್ಬಿಟ್ಟು ನೀವು ಇದು ಮಾಡ್ಕೊಳ್ಳಿ. ಅದಾದಮೇಲೆ ಇದರಲ್ಲಿ ಬರ್ಕೋಬಿಡಿ ನೀವು, ನಿಮ್ಮ ಗೋಲ್ ಏನಿದೆ ಈ ಗೋಲ್ಗೆ ಅಂತಲೇ ನೀವು ಬರ್ಕೋಬಿಡಿ.
ಆ ಥರ ಮಾಡ್ಕೊಂಡೋಗಿ ಖಂಡಿತ ನಿಮ್ಮ ಕೈಲಿ ಹಾಗೆ ಆಗುತ್ತೆ. ಮೂವ ಮೂರು ತಿಂಗಳಾದಮೇಲೆ ಯಾರೆಲ್ಲ ಸೇವಿಂಗ್ ಮಾಡಿದ್ದೀರಾ ಅನ್ನೋದು ನನ್ನ ಜೊತೆ ಶೇರ್ ಮಾಡಬೇಕು, ಸರಿನಾ? ಮೂರು ತಿಂಗಳಾದಮೇಲೆ ಯಾರೆಲ್ಲ ಸೇವಿಂಗ್ ಮಾಡಿದ್ದೀರಾ, ಯಾರೆಲ್ಲ ತೊಗೋತಿದ್ದೀರಾ, ಒಡವೆ ತೊಗೋತಿದ್ದೀರಾ, ಏನಾದರೂ ತೊಗೋತಿದ್ದೀರಾ, ಅದನ್ನು ನನ್ನ ಜೊತೆ ಪ್ಲೀಸ್ ಶೇರ್ ಮಾಡಿ. ಮತ್ತು ಇವಾಗೆಲ್ಲ ಯಾರೆಲ್ಲ ಸೇವಿಂಗ್ ಮಾಡ್ತಾಯಿದ್ದೀರಾ ಅನ್ನೋದನ್ನು ಕೂಡ ನನಗೆ ಶೇರ್ ಮಾಡಿ. ಓಕೆ, ಬಾಯ್ ಬಾಯ್ ಎಲ್ಲರಿಗೂ ಕೂಡ. ಇಷ್ಟ ಆದರೆ ವಿಡಿಯೋ ಏನು ಮಾಡ್ತೀರಾ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.